ಶ್ರೀನಿವಾಸಪುರ ತಾಲೂಕಿನ ಮಾಜಿ ಸ್ಪೀಕರ್ ಕೆಆರ್ ರಮೇಶ್ ಕುಮಾರ್ ವಿವಾದಿತ ಭೂಮಿ ಸ್ಥಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿ. ಮಾಜಿ ಸ್ಪೀಕರ್ ಕೆಆರ್ ರಮೇಶ್ ಕುಮಾರ್ ಅವರಿಂದ ಅರಣ್ಯ ಜಮೀನು ಒತ್ತುವರಿ ಆರೋಪ ಪ್ರಕರಣ. ಮತ್ತೊಮ್ಮೆ ನಿಗದಿಯಾದ ಜಂಟಿ ಸರ್ವೆಗೆ ಕಂದಾಯ ಇಲಾಖೆ ಅಡ್ಡಿ. ಹಾಗಾಗಿ ಡಿಎಫ್ಒ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳ ಮಹಜರು. ಡಿಸಿ, ಡಿಎಫ್ಒ, ಡಿಡಿಎಲ್ಆರ್ ಒತ್ತುವರಿದಾರರ ಸಮಕ್ಷಮದಲ್ಲಿ ನಡೆಯಬೇಕಿದ್ದ ಜಂಟಿ ಸರ್ವೆ. ಈ ಮೊದಲು ನವೆಂಬರ್ ಆರಕ್ಕೆ ಜಂಟಿ ಸರ್ವೆ ನಿಗದಿಯಾಗಿದ್ದು, ಈಗ ಮತ್ತೆ ಜನವರಿ ಎರಡಕ್ಕೆ ಮುಂದೂಡಿಕೆ. ಮತ್ತೆ ನೆಪ ಹೇಳಿ ಜಂಟಿ ಸರ್ವೆ ಕಾರ್ಯ ಮುಂದೂಡಿರುವ ಕಂದಾಯ ಇಲಾಖೆ. ಕೇಂದ್ರ ಪರಿಸರ ಇಲಾಖೆಯ ಸೂಚನೆ ಮೇರೆಗೆ ಇಂದು ಸ್ಥಳಕ್ಕೆ ಭೇಟಿ ನೀಡಿರುವ ಅರಣ್ಯ ಇಲಾಖೆ. KOLAR ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಹೊಸ ಹುಡ್ಯ ಗ್ರಾಮದ ಬಳಿ ಒತ್ತುವರಿ ಭೂಮಿ. ಜಿನಗಲಕುಂಟೆ ಅರಣ್ಯ ಪ್ರದೇಶದ ಹೊಸ ಹುಡ್ಯ ಸರ್ವೆ ನಂಬರ್ ಒಂದು ಮತ್ತು ಎರಡರಲ್ಲಿ ಅರವತ್ತೊಂದು ಪಾಯಿಂಟ್ ಮೂವತ್ತೊಂಬತ್ತು ಗುಂಟೆ ಎಕರೆ ಒತ್ತುವರಿ. ಒತ್ತುವರಿದಾರರ ಸಮಕ್ಷಮದಲ್ಲಿ ಜಂಟಿ ಸರ್ವೆ ಮಾಡಿ ಒತ್ತುವರಿ ಆಗಿದ್ದರೆ ತೆರವು ಮಾಡುವಂತೆ ಸೂಚನೆ. ಜಂಟಿ ಸರ್ವೆಗೆ ಕಂದಾಯ ಇಲಾಖೆ ಅಧಿಕಾರಿಗಳು ಗೈರಾದ ಹಿನ್ನೆಲೆ ಜಂಟಿ ಸರ್ವೆ ಇಲ್ಲ, ಕೇವಲ ಸ್ಥಳ ಮಹಜರು ಮಾಡಿದ ಅರಣ್ಯ ಇಲಾಖೆ. ಡಿಎಫ್ಒ ಏಡುಕೊಂಡಲು ನೇತೃತ್ವದಲ್ಲಿ ಸ್ಥಳ ಮಹಜರು. ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್.
ಇದೆಲ್ಲದನ್ನು ನಾವು ಎಷ್ಟು ಗಂಟೆಗೆ ನೀವು ರೀಚ್ ಆಗಿದ್ರಿ ಎಕ್ಸಾಕ್ಟ್ ಆಗಿ? ಲೆವೆನ್ ಫಾರ್ಟಿ ಫೈವ್ಗೆ ಲೆವೆನ್ ಫಾರ್ಟಿ ಫೈವ್ಗೆ ನಾವು ten forty five ten forty five we have reached the all the ಇದರಲ್ಲಿ ಎಲ್ಲ ಇಳ್ಕೊಂಡು ಯಾವುದು ಎಲ್ಲಿ ವೇಟ್ ಎಲ್ಲಿ ಇದು ಮಾಡಿದ್ರೆ ಇದು ಯಾವುದು ಬಾಂದು ಬಾಂದು ಇದೆ ಕೊತ್ತನೂರು ಕೊತ್ತನೂರು ಹೊಸ ಉಡ್ಯ ಇದು ಸರ್ವೆ ಮಾಡಬೇಕಾಗಿದ್ದ ಗಡಿ ಭಾಗದಲ್ಲಿ ನಾವು ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ.
ಸರ್, ಇದು ಕೊತ್ಲೂರು ಮತ್ತೆ ಹೊಸ ಒಡ್ಡೆ ಗಡಿ ಬಂದು ಗಡಿ.
ಬೇರೆಯವರು ಎಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ. ಈ ಟೈಮ್ದಿಂದ ಈ ಟೈಮ್ವರೆಗೆ ನಾವು ವೆಯ್ಟ್ ಮಾಡಿದ್ವಿ ಜಂಟಿ ಸರ್ವೆ ಕಾರ್ಯ ನಿರ್ವಹಿಸಲಿಕ್ಕೆ. ಮಿಕ್ಕಿದ್ದು ಇವರು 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 ಬಂದಿದ್ರು, ಇವರು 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 ಹಾಜರಾಗಿರುವುದಿಲ್ಲ ಅಷ್ಟೇ. ನಾವು ಈ ಬಾಂಧುಗಳಿಗೆ ಕಡದಿಂದ ಜಂಟಿ ಸರ್ವೆ ಕಾರ್ಯವನ್ನು ಮಾಡಲಿಕ್ಕೆ ಮುಂದಾಗಿದ್ದೀವಿ.
ಇದೆಯಾ?
ಇಲ್ಲಿದ್ದೀವ.
ಆಗಿನ ಮೇಲೆ ವೆಯ್ಟ್ ಮಾಡ, will wait there. Wait ಮಾಡಿ ಪಿಟಿಷನರ್ ಅವರು ಬರ್ತಾರಂದ್ರೆ ಪಿಟಿಷನರ್ ಜೊತೆಗೆ ಜಾಯಿಂಟ್ ಸರ್ವೆ ಮುಗಿಸ್ಕೊಳ್ಳೋಣ. ಮಿಕ್ಕಿದವ್ರೇನು ಬೇಕಾಗಿರ್ಲಿಲ್ಲ, ಪಿಟಿಷನರ್ ಇದ್ರು ಅಂದ್ರೆ ಸಾಕು. ಏನಾದ್ರು ಇನ್ನೇನು ಎಷ್ಟು ಮಾಡ್ತಾರೆ ಅಂದ್ರೆ ಇದು ಇನ್ನೂ ಪಿಟಿಷನ್.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.